ಚುನಾವಣಾ ಪ್ರಸ್ತಾವ ಸಹಜ.
ಕರ್ನಾಟಕ ವಿಧಾನಮಂಡಲ ವಿಧಾನಸಭೆಯ ವಿವಿಧ ಸ್ಥಾಯಿ ಸಮಿತಿಗಳನ್ನು ರಚಿಸಲು ಚುನಾವಣಾ ಪ್ರಸ್ತಾವವನ್ನು ದಿನಾಂಕ ಹದಿನೆಂಟು ಹನ್ನೆರಡು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಸದನದಲ್ಲಿ ಮಂಡಿಸಲಾಗಿದೆ. ಸದರಿ ಚುನಾವಣೆಗೆ ಚುನಾವಣಾ ವೇಳಾಪಟ್ಟಿಯನ್ನು ಹೊರಡಿಸಲಾಗಿದ್ದು, ನಾಮಪತ್ರ ಸಲ್ಲಿಸಲು ಹದಿನೆಂಟು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಕೊನೆಯ ದಿನವಾಗಿತ್ತು. ಆದರೆ ನಿಗದಿತ ಸಂಖ್ಯೆಗಳಲ್ಲಿ ಹಾಗೂ ನಮೂನೆಗಳಲ್ಲಿ ನಾಮಪತ್ರಗಳು ಸ್ವೀಕರಿಸಲಾಗಿರುವುದಿಲ್ಲ. ಆದುದರಿಂದ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ವಿಧಾನಮಂಡಲದ ವಿಧಾನಸಭೆಯ ವಿವಿಧ ಸ್ಥಾಯಿ ಸಮಿತಿಗಳಿಗೆ ಸದಸ್ಯರುಗಳನ್ನು ನಾಮನಿರ್ದೇಶನ ಮಾಡಲು ಈ ಸದನವು ಸಭಾಧ್ಯಕ್ಷರಿಗೆ ಅಧಿಕಾರ ನೀಡಬೇಕೆಂದು ಕೋರುತ್ತೇನೆ.
ಪ್ರಸ್ತಾವವನ್ನು ಮಂಡಿಸಲಾಯಿತು. ಈಗ ಪ್ರಸ್ತಾವವನ್ನು ಸಭೆ ಮತಕ್ಕೆ ಹಾಕುತ್ತೇನೆ. ಮೈಕ್ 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 ಆನ್ ಮಾಡಿ.
ಈಗ ಅಧ್ಯಕ್ಷರೇ, ನಮ್ಮ ನಾವು ಏನದೀವಲ್ಲ, ಒಂದು ಮೂರು ಜನ ಕೂತೀವಲ್ರಿ, non adjustment leader of opposition ಪಾರ್ಟಿಯವರು ನಮ್ಗೆ ಚಲೋ ಕಮಿಟಿ ಒಳಗೆ ತಾವು ಹಾಕ್ರಿ, ನಮ್ಗೆ ಪಬ್ಲಿಕ್ ಅಕೌಂಟ್ ಕಮಿ ಕಮಿಟಿಯಾಗ ಅದು ಹಾಕ್ರಿ. ಯಾಕಂದ್ರೆ ನಮ್ಮನ್ನ ಏನು ಮಾಡ್ತಾರೆ, ಯಾವ ಕೆಲ್ಸಕ್ಕೆ ಬರಲಾರ್ದು ವಾರಕ್ಕೊಂದು ಮೀಟಿಂಗ್ ಇಲ್ಲಾರ್ದಾಗ ಹಾಕ್ತಾರೆ. ದಯವಿಟ್ಟು ತಾವು ಅಧ್ಯಕ್ಷರಿಗೆ ಸರ್ವ ಅಧಿಕಾರ ಕೊಟ್ಟಿದ್ರಿಂದ ದಯವಿಟ್ಟು ನಮ್ಗೆ ಒಳ್ಳೆಯ ಒಂದು ಇದಕ್ಕೆ ಹಾಕಿ ನಮ್ಮ ಚೇರ್ಮನ್ ಮಾಡ್ರಿ ಅಂತ ವಿನಂತಿ ಮಾಡ್ಕೊತೀನಿ.
ಈಗ ತಾವು ಹಿರಿಯ ಸದಸ್ಯರಿದ್ದೀರಿ, ಎಲ್ಲ ವಿಧಾನಸಭೆಯ ಕಮಿಟಿ ಕೂಡ ಎಲ್ಲ ಉತ್ತಮವಾದ ಕಮಿಟಿ. ಆದರೆ ನಿಮ್ಮ ನಿಮ್ಮ ಅನುಭವ ಮತ್ತು ವಿಚಾರಕ್ಕೆ ಸಂಬಂಧಪಟ್ಟಾಗೆ ನೋಡಿಕೊಂಡು ಯಾವ ಕಮಿಟಿ ನಿಮ್ಮದು ಪ್ರಯೋಜನ ಆಗ್ತದೆ ಆ ಕಮಿಟಿ ನಾವು ಹಾಕಿಸುವ. ಅದಕ್ಕೆ ನನಗೆ ಬಹುಶಃ ಇಡೀ ಸದನ ಒಪ್ಪಿಗೆ ಇದೆ.